First ನಾನಲ್ಲಿ.
ಅಯ್ಯಪ್ಪ, ಎಷ್ಟೊಂದು 20 ಕಿಲೋಮೀಟರ್ ಓಡಿ ಓಡಾಕತ್ತ.
ಹಾ ಏ ಬಾಲೆಲೆ ಎಷ್ಟು ಕಿಲೋಮೀಟರ್ ಆತೆ?
20,
ಹಡಸಿಕೆ ಅರ್ಧ ಕಿಲೋಮೀಟರ್ ಆಗಿಲ್ಲ, 20 ಕಿಲೋಮೀಟರ್ ಅಂತ.
ಅರ್ಧ ಕಿಲೋಮೀಟರ್ ಅಲ್ಲಿಲ್ಲ ಇರ್ಲಿ.
ಏನ್ಲೇ ಬುದ್ಧಿ ಐತಿ.
ಏ ಅಲ್ಲ, ಈಗ ಅರ್ಧ ಕಿಲೋಮೀಟರ್ ಆಗಿಲ್ಲಲ್ಲ, ಇನ್ ಮುಂದೆ 19 ಕಿಲೋಮೀಟರ್ 19.5 ಕಿಲೋಮೀಟರ್ ಓಡ್ತೇನೆ ಅಂತ ಅರ್ಥ ಅದ.
ಈಗ ಓಡುದ್ ಬೇಡ, ವ್ಯಾಯಾಮ ಮಾಡುನು.
ಹಾ, ಏ ವ್ಯಾಯಾಮ ಮಾತ್ರ ಬರಲ್ಲ, ವಾಕಿಂಗ್ ಆರ ಬರ್ತಿದ್ದೆ ನಾನು.
ಏ ಬಾಡ್ಯಾನ್ಕೆ ವಾಕಿಂಗ್ ಅಂದ್ರು ಒಂದೇ, ವ್ಯಾಯಾಮ ಅಂದ್ರು ಒಂದೇ, ಯೋಗಾಸನ ಅಂದ್ರು ಒಂದೇ, ಎಲ್ಲಾ ಒಂದ್ರೊಳಗ ಬರ್ತೈತಿ.
ಮಾಡ್ ಮಾಡ್ ಮಾಡ್.
ಇದ್ ಎದಕ್ ತೊಗೊಂಬಂದಿ?
ಇದ ನೋಡಿ ಜನ ಏನಂತಾರ ಹೇಳ, ಈ ಹುಡುಗ ಎಷ್ಟು ವರ್ಕ್ ಮಾಡ್ತಾನ, ಫುಲ್ ಫಿಟ್ ಅದ ಬಿಡ
ಪಿಟ್ಟದಿ ಏನೈತಿ ನಿನ್ ಪಿಟ್ಟ?
ಬಾಡಿ.
ಹಂಗಂದ ನಾ ಬ್ಯಾರೆನೆ ತಿಳ್ಕೊಂಡಿದ್ದೆ. ಏ ಬಾಡ್ಯಾನ್ಕೆ ಹಂಗಲ್ಲದೆ ತುಂಬಾ ನಾ ಮಾಡ್ತೇನೆ.
ಮತ್ತೆ ಏ ಬ್ಯಾಡ್ ಸುಮ್ಮನೆ ಇರ್ಲಿ, ಸಾಮಾನ್ ಬಡಿತಿದ್ದೆ.
ಹೇ ನಾ ಇವೆಲ್ಲ ಸಣ್ಣವಿದ್ದಾಗ ಮಾಡ್ಬಿಟ್ಟೇನಿ. ಏನೇ
ನೀವು ಈಗೇನ್ ದೊಡ್ಡವಾಗಿ, ಈಗ ಸಣ್ಣವಾದಿ ಅಲ್ಲ. ಹಾ, ಸಾಮಾನ್ ಬಡಿತೈತೆ ನೋಡ ಅವಕಾರ.
ಮಗ ಬಾ ಕಟ್ಟದೇನ್ಲಿ ನಾ ನೋಡಿ ಹಿಂಗ ಆಡ
ಏ ಕಡೋಲಿ ಹಬ್ಸುಳಕ ಜಾಗ ಐತಿಲ್ಲ.
ನಿನ್ ಮುಂದ್ ತೋರ್ಸತೇನ ಹಿಂಗ ಆಡೇನಂತಂದ್ ಸಣ್ಣ ಇದ್ದಾಗ ನೋಡಿದಿ ಹಿಂಗ ಆಡ್ಬೇಕ.
ಏ ತಂಬಲಿಪ್ಪ
ನಿಂಗ ಆಡಾಕ್ ಬರ್ತಿತ್ತಿಲ್ಲ, ಕಲಸ್ತೇನ.
ನೋಡಿ
ಬೇಕಾಗಿತ್ತಾ ನಿನ್ಗೆ ಇದು?
ದೋಸ್ತ, ಇದು ಆಟ ಕ್ಯಾನ್ಸಲ್, ನಂಗ ಆಡಕ್ ಬರಂಗಿಲ್ಲ. ಸುಮ್ಮನೆ ಎದಕ್ ಬೇಕಪ್ಪ,
ಹಂಗಂದ್ರ
ಸುಮ್ಮನೆ ಯೋಗಾಸನ
ಎದಕ್ ತೊಗೊಂಬಂದಿದ್ದೆ?
ಕಲಿಬೇಕಲೇ, ಕಲಿಬೇಕ
ಆಗ ಮತ್ ಕಲಿಯಲ್ಲ ಬೇಡ ಅನ್ನತ್ತಿಲ್ಲ. ಏ ಹಾಗರ್ಲೆ ಬಾಡನ್ಗೆ
ಕಲಿಬೇಕ. ಏ ಈಗ ಇದು ಬೇಡ, ಸಾಮಾನು ಬಿಡಿತೈತಿ. ಯೋಗಾಸನ ಮಾಡಮ್ಮ, ಯೋಗಾಸನ
ಯೋಗಾಸನ ಬೇಡ. ಯೋಗಾಸನ ಮಾಡೋಕ್ಕಿಂತ ಮುಂಚೆ ಡಿಪ್ಸ್ ಮಾಡ್ಬೇಕ.
ಡಿಪ್ಸ್ ನಾ ಅದನ್ನೇ ಮದುವೆ ಆದ್ಮೇಲೆ ಹೊಡಿತೀವಿ.
ಹಾ ಹಾ ಮದುವೆ ಆದ್ಮೇಲೆ ಹೊಡೆವ್ ಡಿಪ್ಸ್. ಈ ಪಿತ್ರ ಪಿಲ್ಲಿಗೆ ಎಲ್ಲಿಂತ ಬಂದಿಲ್ಲ
ನಮ್ಮ ಓನಿ ಶಿವಶಂಕರ್ ಕಾಲನಿ.
ನೋಡಪ್ಪ, ಏನ್ ಮಾಡ್ತಿ? ನಾ ಅಂತೂ ಡಿಪ್ಸ್ ಹೊಡಿತೀನಿ.
ನಾನಂತ್ರಿ ಯೋಗಾಸನ ಮಾಡ ನೋಡಿ.
ಮಾಡ, ಹೆಂಗ್ ಮಾಡ್ತೀನಿ ನೋಡ್ತೀನಿ ನಾನು.
ಸರಿ ಬೇಕಂತೇಳಿ ಬಡಿಸಿಲ್ಲ. ಇಲ್ಲ ಇಲ್ಲ, ಸರಿ ಸರಿ ಸರಿ, ಇಲ್ಲ ಅಣ್ಣ ದೋಸ್ತ, ಸಾರಿ ಸಾರಿ ಸಾರಿ.
ತಳಗಿನೂ ಬಾಯಾಗ ಬಂದಿಲ್ಲ ಬಾಡನ್ಕೆ.
ನೀ ಬಾಜು ನಿಂದ ಮಾಡ್ಲಿ, ಮೊದ್ಲ ಓದತ್ತಿಲ್ಲ ಎಂತ ಅಂತೇಳಿ ನಾವ್ ಮಾಡಕ ತುಕ. ಇಲ್ಲ ಇಲ್ಲ, ಬಾ ಬಾ, ಇಲ್ಲ ಬಾ.
ದೋಸ್ತ ಬಾ ಇಲ್ಲಿ, ಬಾ ಬಾ ಇಲ್ಲಿ.
ಏನಾತ್ಲಿ?
ಹಿಂಗ ಹೋದ್ರ ದೂರ ಭಾಳ ಆಕತಿ, ಲೇಟ್ ಆಕತಿ, ಕೆಲಸ ಆಗುದಿಲ್ಲ. ಇಲ್ಲೇ ಶಾರ್ಟ್ ಕಟ್ ಐತಿ, ಹಿಂಗಾಸಿ ಹೋಗ್ಬಿಡುನು.
ಹಾ, ವಾಕಿಂಗ್ ಒಳಗೆ ಯಾವ ಶಾರ್ಟ್ ಕೊಟ್ಟು ಹುಡುಕ್ತಾನ್ಲೆ ನಿಂಗೆ?
ಅಲ್ಲೇ ಎರಡು ಒಂದ ಹಿಂಗಾಸ್ ದೂರ ಆಕತೆ, ಹಿಂಗ ಸಮೀಪ ಹಿಂಗ ಹೋಗ್ಬಿಡು ಜಲ್ದಿ.
ವಾಕಿಂಗ್ ಒಳಗ್ ಶಾರ್ಟ್ ಕಟ್ ಮಾಡ್ಬಾರ್ದೆ. ಮಪ್ ಸುಳ ಮಗನ, ಎಲ್ಲಿಂದ ಬಂದಿ?
ಹಂಗಂದೆ ದೂರ ಭಾಳ ಆಕತ್ಲಿಪ್ಪ, ಹೊಟ್ಟೆ ಒಂದ್ ಹಸ್ತತಿ.
ನಡಿ.
ಯಾಕಲಿ ಏನತ್ಲಿ?
ಎದಿ ನುಸಾತೈತ್ಲಿ,
ಅಯ್ಯೋ ಡಾಕ್ಟರ್ ಇಲ್ಲ ಲೇಪ ಇಲ್ಲಿ.
ಹಾರ್ಟ್ ಅಟ್ಯಾಕ್ ಆಗ್ಬೋದು.
ಆ ಹಾರ್ಟ್ ಅಟ್ಯಾಕ್ ಆದ್ರೂ ಆಗ್ಬರ್ಲಿ ದೋಸ್ತ. ಲೇ ಚಾ ಅಂಗಡಿ ಚಾ ಕುಡಿ, ಹಾರ್ಟ್ ಅಟ್ಯಾಕ್ ಏನಾಗಲ್ಲ. ಚಾ ಸಿಗರೇಟ್ ಏನ್ರ ಅದೇ
ಹಾ ಬಾ ಬಾ,
ಇವತ್ತು ಮಾತಾ ಕೊಟ್ಟೆ.
ಚಾ ಕುಡಿಸ್ಬೇಕು ನೋಡಿ ನೀನ.
ಯಾರ ಯಾಕ ನಿನ್ ಕೈಗೆ ಏನಾಗೈತಿ
ನೀನು ಒಂದ್ ಬಿಸ್ಟಲ್ ಕೊಡ್ರಿ.
ಲೇ? ಇಷ್ಟೊತ್ತಕ್ಕೆ ಏನ್ ಮಾಡಿ ಬಂದೀವಿ ನಾವು ಗ್ರೌಂಡ್ದಾಗ? ವಾಕಿಂಗ್ ಮಾಡಿ ವ್ಯಾಯಾಮ ಮಾಡಿ ಬೆವರು ಬರಂಗ ದೇಹಕ್ಕೆ ಆರೋಗ್ಯಕರ ಇರ್ಬೇಕು ಅಂತ ತೊಗೊಂಡ್ರೆ ಹಾಳಾಕ ಜೀವನ.
ವಾಕಿಂಗ್.
ಒಂದ್ ಲೈಟ್ ಕಿಂಗ್ ಕೊಡ್ರಿ.
ಹಾ ಹೌದ್ ನೋಡ್ಲೆ, ನಿಮ್ಮಂತ ತರ್ಬೇಕ. ಇದಾದ್ರ ಬರಬ್ಬರ ಆಕೈತಿ, ಅದಾದ್ರ ಆರೋಗ್ಯಕ್ಕ ಹಾನಿಕಾರ ಅದ. ಇದು ಬರಬ್ಬರ.
ಹಾ ಕೊಡ್ರಿ ಅಣ್ಣ ನೀವು. ಹಾ ನಮಗೊಂದು
ಹೆಂಗೊಂದ್ ಕೊಡ್ರಿ.
ಅಲ್ಲ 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 ಇಲ್ಲ ಅದ್ರ ನೋಡಿ ಕಾಯಂ ಬರೋಣ ಇಲ್ಲಿ. ಯಾವ್ರಿ? ಆಹಾ ಯಾರನ್ನ ಬಿಟ್ಟು ಬಂದಿರ್ಬೇಕು ಅವ್ರು.
ಚಾ ಕೊಡ್ರಿ ಇದ್ರ ಜೊತೆ.
ದಿನ ಈ ರೀತಿ ಒಂದು ಮಾಡಿದ್ವಂದ್ರೆ ಫಿಟ್ ಇರ್ತೇವೆ ನಾವು, 100% ಫಿಟ್ ಇರ್ತೇವೆ.
ಹೌದೌದು.
ಮಸ್ತ್ ಎಂಜಾಯ್ ಮಾಡೋದು.
ಹ್ಮ್,
ನಾಳೆ ಸಂಡೆಗೆ ಬರೋನು,
ನಾಳೆ
ಹೆಚ್ಚಾದ್ಮೇಲೆ ಬರೋನು, ಹೌದಲ್ಲ? ಹಾಂ
ದೊಡ್ಡ ಹುಚ್ಚದಿ ನೋಡ್ಲೆ ನೀ.
ನೀ ಸಣ್ಣ ಹುಚ್ಚದಿ ನೋಡಿ.
ಅಲ್ಲಿ ಲೇ ಮಕ್ಕಳ್ರೆ, ಸಿಗರೇಟ್ ಕಿತ್ತ ಇದು ಇಟ್ಟಿಟ್ಟದ ನಿಮ್ಮ. ನಿಮಗೆಲ್ಲ ಬೇಕಾ ನಿಮ್ಗೆ ಸಿಗರೇಟ್ ಹತ್ಲಿ ನಿಮ್ಗೆ? ಅಲ್ಲಿ ಮನ್ಯಾಗ ಏನಂತ ಹೇಳಿ ಕಳ್ಸ್ಯಾರ ನಿಮ್ಗೆ? ಏನಂತ ಹೇಳಿ ಕಳ್ಸ್ಯಾರ ನಿಮ್ಗೆ? ಹೋಗ್ರಿ ನನ್ನ ಮಕ್ಕಳ ಹೆಲ್ತಿ ಆಗ್ಲಿ ಇದಾಗ್ಲಿ ಅಂತೇಳಿ ಜಾಗಿಂಗ್ ಹೋಗೋ, ಎಕ್ಸರ್ಸೈಸ್ ಹೋಗು, ವ್ಯಾಯಾಮಕ್ಕೆ ಹೋಗಂತ ಹೇಳಿ ಕಳ್ಸ್ಯಾರ. ನೀವು ನೋಡ್ರ ಮುಂಜೆ ಮುಂಜಾನೆ ಬಂದ ಉದೋಕ ಹೇಳ್ಕೊಂಡ್ ಬಂದಿರಿ ಇಲ್ಲಿ. ಎಲ್ಲಿಂದ ಓಡ್ಕೊಂಡ್ ಬಂದಿರಿ ನೀವು? ಎಷ್ಟು ಕಿಲೋಮೀಟರ್ ಓಡೋದ್ರಿ ನೀವು ನನ್ನ ಲೆಕ್ಕಕ್ಕೆ?
ನನಗೆ ಅನ್ಸಿದ ಮಟ್ಟಿಗೆ ಒಂದು 20 ಕಿಲೋಮೀಟ್ರ್ ರೋಡ್ ಬಂದಿರ್ಬೇಕು ನಾವು.
ಇಲ್ಲ 30.
ಹಾಂ 30 ಕಿಲೋಮೀಟ್ರ್ ರೋಡ್ ಬಂದಿರ್ಬೇಕು.
30 ಓಡು ಮಕ ನಿಮ್ದು.
ಇಲ್ರಿ ಅಣ್ಣಾರ, ಒಂದು 500 ಮೀಟ್ರ್ ಬಂದಿರ್ಬೇಕ್ರಿ.
500 ಅಂತೀರಿ. ಅಲ್ಲಿ 500 ಮೀಟರ್ ಇರ್ಲಾಕ ನಿಮ್ಗೆ ಒಂದ್ ಸ್ವಲ್ಪ ಏನ್ರ ಐತೆ ಅನ್ನೋದು ಗೊತ್ತೈತಿ ನಿಮ್ಗೆ? ಅಲ್ಲಿ ಅರ್ಧ ಕಿಲೋಮೀಟರ್ ಓಡಿ ಮತ್ ಹೊಳ್ಳಿ ಬಂದಿ ನಿಮ್ಗೆ ಸಿಗರೇಟ್.
ನೀವು ಎದಿ ಹಾರ್ಟ್ ಅಟ್ಯಾಕ್ ಆಗತ್ತ ಅಂದ್ರಿ.
ಸಿಗರೇಟ್ ನಿಮಕ್ಕ ಏ ಯಾ ಆಟ ಆಡಕಲೇ? ಹಾ ಏ ನಿನ್ನ ಗೊತ್ತಾಕತಿಲ್ಲ ನಿನಗೆ?
ಇವ ನೋಡ್ರಿ ಹಾಪ್ಸೊಳ ಮಗ ಕರ್ಕೊಂಡ್ ಬಂದಿದ್ ಚಾ ಕುಡಿದ್ ಮಾ ಅಂತಂದ.
ಈ ಆಪ್ಸ್ ಮಗ ಹಾರ್ಟ್ ಅಟ್ಯಾಕ್ ಆಗತ್ತ ಅಂದ್ರೆ ಎದಕ್ ಕರ್ಕೊಂಡ್ ಬಂದಿರಿ? ಕುಂದ್ರ ಹಂಗ ಚಾ ಕುಡಕ್ ಬಂದಿರಿ, ನೀವು ಸಿಗರೇಟ್ ಅಂದಾನ್ರಿ.
ಅಲ್ಲಿ ಚಾ ಸಿಗರೇಟ್ ಬೆಂಕಿ ಐತ್ಲಿ ಮತ್ತದ ಈ ಗ್ಲಾಸ್ನಾಗಲಿ ನೀವು ಚಾ ಕುಡಿದ ಪ್ಲಾಸ್ಟಿಕ್ ಗ್ಲಾಸ್ನಾಗ. ಹಾ
ಅದ್ರಾಗ ಕುಡಿದ್ರೆ ಕ್ಯಾನ್ಸರ್ ಬರ್ತದೆ ಹೇಳಿಲ್ಲ ನಿಂಗ?
ಕ್ಯಾನ್ಸರ್ ಬರ್ತದ ನಮ್ಗೆ ಗೊತ್ತಿತ್ತು. ಮತ್ತೆ ಈ ಪ್ಲಾಸ್ಟಿಕ್ ಚೀಲ ನೀವು ಹಾ ನಿಮ್ಗೆ ಗೊತ್ತಾಗ ಸ್ವಲ್ಪ ಐತಿ, ನಿಮ್ಮ ತಲೆ ಐತಿಲ್ಲ. ಹಾ ನೋಡಿ ಚಿಪ್ಪಾಡ್ ತುಣ್ಣಾಕ್ ಹೋಗೋದು ಮಕ ನೋಡ್ರಿ ನಿಮ್ದು, ಮಕ ನೋಡ್ರಿ ನಿಮ್ದು.
ಹೇಳೇನ್ರಿಪ್ಪ ಆಪ್ಸ್ ಮಗ ಇವಂಗ.
ಮತ್ತ ಇದನ್ನ ಮತ್ತೆ ರನ್ನಿಂಗ್ ಅದು ಇದು ನಿಮ್ಮ ಮಕ್ಕಕ್ಕೆ ಬೇರೆ ಕೇಳ್ರಿ ಇದನ್ನ. ತಂದೆ ತಾಯಿ ಮನೇಲಿ ಕೇಳಲ್ಲ ನೀವು. ಏಯ್ ಏಯ್ ಕಾಸುರುಗಳಿ ಮಕ್ಕದವನ ಮಕ ನೋಡಿದ ಮಕ ಚಿಪ್ಪಾಡಿ ತುಣ್ಣಾಕ್ಗಳು ಬಂದು
ಈಗ ಹೋಕೆ ತೋರಿ, ಹೋಕೆ. ಹ್ಞೂ ಬೈ, ಇನ್ನೇನ್ ಬರಂಗ.
ಅದನ್ನೆಲ್ಲ ಬಿಡ್ರಿ. ನಾ ಒಂದು ಸಜೆಷನ್ ಹೇಳ್ತೇನೆ ನಿಮ್ಮಿಬ್ರಿಗೆ, ಏನ ಒಂದ್ ಸ್ವಲ್ಪ ತಿಳ್ಕೊರಿ. ಏನು ಗೊತ್ತಾನೆ, ಇವೆಲ್ಲ ಮಾಡೋದ್ರಿಂದ ಹೆಲ್ತ್ ಹಾಳಾಕತ್ ನಿಮ್ದು.
ಹೌದ್ರಿಪ್ಪ, ಮ್ಯಾತ ಬಿಟ್ಟು ಬರ್ತೇವೆ.
ಹಾ
ಏ ಬಿಟ್ಟೆ ಬಿಟ್ಟೆ ಬಿಟ್ಟೆ,
ಸೇರ್ಸೇನ್ ಬಿಡೆ.
ಬಿಡ್ರಿ.
ಏ ಇದ್ರ ಬಟ್ಟಾಕ್ ಜಗ್ಲೆ ಜಗಿದ್ ನೋಡ್ರಿ.
ನೋಡ್ದ ಹಾ ಜಗ್ಗಿದ್ರಿ.
ಹಾ
ಆಮೇಲೆ ಇನ್ನೊಂದಕ್ಕೆ ಈ ಪ್ಲಾಸ್ಟಿಕ್ ಇದ್ರಾಗ ಮಾತ್ರ ಅಜ್ಜಿ ಬಾತ್ ಚಾ ಕುಡಿಯಾಕ ಹೋಗ್ಬೇಡ್ರಿ, ಕೆಟ್ಟ ರೋಗ ಬರ್ತಾವ್ರಿ, ಗೊತ್ತಿಲ್ಲ.
ಎಲ್ಲಿ
ಅದ ಸ್ಟೀಲಿಂಗ್ ಗ್ಲಾಸ್ನಾಗ ಚಾ ಕುಡ್ರಿ, ಅರ್ಥ ಆಯ್ತಾ? ಅಂದಂಗ
ಇಂತ ಇಂತ ಹೇಳಂಗಿಲ್ಲ ಮಗ ಇವ.
ನೀನೇ ಹೇಳಿದ್ಬೇಕು.
ಏಯ್ ನೀನು ಅವನದಿ ಅವ್ನ್ ಹೇಳಾಕುತ್ತಿ, ಇಬ್ರು ಅವ್ರದ್ರಿ. ನಾ ಹೇಳೋ ಅಂದ್ರೆ ಸ್ವಲ್ಪ ಚಂದ ಕೇಳ್ರಿ. ಒಂದು ಸಜೆಷನ್, ಚಲೋ ಸಜೆಷನ್ ಹೇಳ್ತೇನೆ ನಿಮಗೆ. ಏನ್ ಮಾಡ್ಕೊತಾನೆ ಹೇಳೆ,
ಹಾಂ
ಸಾಯಂಕಾಲ 6, 6:30 ಆದ್ಮೇಲೆ ಹಾ ಇರಲಿ ಅಷ್ಟು ಲೈಟಾಗಿ ಒಂದು 90 ಹೊಡ್ರಿ.
ಏ ಚಿಪ್ಪಾಡ್ ಅನಿಸಿಕೆ,
ನೋಡಾಕರ ಹೆಂಗಿದ್ದಂಗ ಅದೀವಲ್ವ ಮರ್ಯ. ಹಾ ನೋಡಾಕ್ ನೋಡಿದ್ರ ಹಾ
ನಾ ಏನೋ ಒಂದ್ ಬುದ್ಧಿ ಹೇಳತ್ತನಂತ ಮಾಡಿದ್ರೆ 90 ಹೊಡಿಬೇಕ ಸಂಜಿಕ.
ಅಲ್ಲೋ ಅಲ್ಲ ಬರೀ
ಹೊರ ಬಂದಿರ್ಬೇಕಲ್ಲ ಅವ, ವಾಸನೆ ಅದಕ್ಕೆ ಬರತೈತಿಲ್ಲ. ಹಾ ಬುದ್ಧಿ ಮಾತು ಹೇಳೋದು ನೋಡಿ.
ಅಲ್ಲ ಏಯ್ ಬರೇ 90 ಹೊಡ್ರು.
ಇವ್ವ ಇದ್ರ ಹಾಕಿನಿ. ಏ ನೀ
ಅಲ್ಲ
90.
90 ಅಂತ ಎಣ್ಣೆ ಹೊಡೆದ್ರ ಆರೋಗ್ಯಕ್ಕೆ ಹಾನಿಕರ.
ಏಯ್ ಅಲ್ಲ ಏಯ್ ಏಯ್ 90 90 ಓಯ್.
ಸರಿ ವಾಯ ಮಾಡ ಸರ್. ಏ.